ಯಾವ ಲಗ್ನದವರಿಗೆ ಯಾವ ವೃತ್ತಿ ಲಾಭಕರ, ಯಾವ ಲಗ್ನದವರಿಗೆ ಯಾವಾಗ ಯೋಗ ಅದೃಷ್ಟಗಳು ಲಭಿಸುತ್ತವೆ? ಒಂದು ಮೇಷ ಲಗ್ನದ ಫಲಾಫಲಗಳು. ಮೇಷ ಲಗ್ನದವರು ಸದಾ ಲವಲವಿಕೆಯಿಂದ ಇರುತ್ತಾರೆ. ಇವರು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ವೇಗ ತುಂಬಿರುತ್ತದೆ. ಇವರು ಸ್ವಲ್ಪ ಕಷ್ಟ ಜೀವಿಗಳಾಗಿರುತ್ತಾರೆ. ಇವರಲ್ಲಿ ನಿಯತ್ತು ಹೇರಳವಾಗಿ ಇರುತ್ತದೆ. ಇವರಿಗೆ ಯಾರೇ ಸಹಾಯವನ್ನು ಮಾಡಿದರೂ ಅವರ ಮೇಲೆ ಅಪಾರವಾದ ಕೃತಜ್ಞತಾ ಮನೋಭಾವವನ್ನು ಹೊಂದಿರುತ್ತಾರೆ. ಇವರಲ್ಲಿ ಆತುರ ಸ್ವಭಾವ ಹೇರಳವಾಗಿರುತ್ತದೆ. ಇವರು ನೆನೆಸಿಕೊಂಡಿದ್ದು ಕೂಡಲೇ ನಡೆದು ಹೋಗಬೇಕು ಎಂಬ ಮನೋಭಾವನೆ ಉಳ್ಳವರಾಗಿರುತ್ತಾರೆ. ಪ್ರತಿಯೊಂದರಲ್ಲಿಯೂ ಇವರಿಗೆ ಆತುರ ಸ್ವಭಾವ ಅತಿ ಹೆಚ್ಚಾಗಿರುತ್ತದೆ. ಈ ಮೇಷ ಲಗ್ನದವರಿಗೆ ಒಂದೇ ಕಡೆ ಕುಳಿತು ಕೆಲಸ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಒಂದೇ ಕಡೆ ಇರುವುದು ಇವರ ಪಾಲಿಗೆ ನರಕದಂತೆ, ಜೈಲಿನಂತೆ ಇರುತ್ತದೆ. ಆದುದರಿಂದ ಇವರು ಸಂಚರಿಸುವ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡರೆ ತಮ್ಮ ವೃತ್ತಿಯಲ್ಲಿ ಅಪಾರ ಪ್ರಗತಿಯನ್ನು ಹೊಂದುತ್ತಾರೆ. ಮೇಷಲಗ್ನದವರು ಒಂದೇ ಕಡೆ ಕುಳಿತು ಮಾಡುವಂತಹ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳದೆ ಸಂಚರಿಸಿ ಮಾಡುವಂತಹ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ. ಮೇಷಲಗ್ನದವರಿಗೆ ಯಾವ ವೃತ್ತಿ, ಯಾವ ವ್ಯಾಪಾರ ಉತ್ತಮ? ಮೇಷಲಗ್ನದವರು ಕ್ರೀಡೆಯಲ್ಲಿ ಮುಂದುವರಿಯುತ್ತಾರೆ. ಯಾವುದೇ ಕ್ರೀಡಾ ರಂಗದಲ್ಲಿ ಪ್ರಗತಿಯನ್ನು ಸಾಧಿಸಬಹುದು. ಪೊಲೀಸ್, ಆರ್ಮಿ ಮುಂತಾದ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದು. ದೊಡ್ಡ ದೊಡ್ಡ ಯಂತ್ರಗಳನ್ನು ಬಳಸಿ ಮಾಡುವ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಹೊಂದಬಹುದು. ಅಂದರೆ ಪ್ರಿಂಟಿಂಗ್ ಪ್ರೆಸ್, ಕಾರುಗಳನ್ನು ತಯಾರಿಸುವ ಕಾರ್ಖಾನೆ ಮುಂತಾದ ದೊಡ್ಡ ದೊಡ್ಡ ಯಂತ್ರೋಪಕರಣಗಳನ್ನು ಬಳಸಿ ಮಾಡುವ ಕೆಲಸ ಕಾರ್ಯಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇಂಜಿನಿಯರ್ ಮಾಡಬಹುದು, ಲಾಯರ್ ಆಗಬಹುದು, ಜಡ್ಜ್ ಆಗಬಹುದು, ಕಂಡಕ್ಟರ್ ಆಗಬಹುದು, ಸೇಲ್ಸ್ ಮ್ಯಾನೇಜರ್ ಆಗಬಹುದು. ಮೇಷಲಗ್ನಕ್ಕೆ ಶುಕ್ರನು ಎರಡನೇ ಮನೆಯ ಅಧಿಪತಿ ಆಗಿರುವುದರಿಂದ ಚಿನ್ನ ಬೆಳ್ಳಿ ವ್ಯಾಪಾರದಲ್ಲಿ ಪ್ರಗತಿಯನ್ನು ಹೊಂದಬಹುದು. ಐಷಾರಾಮಿ ವಸ್ತುಗಳನ್ನು ಮಾರುವುದರಲ್ಲಿ ಪ್ರಗತಿಯ ಕಡೆ ಸಾಗಬಹುದು. ಅಂದರೆ fridge, washing machine, TV, DVD ಮುಂತಾದ ವಸ್ತುಗಳನ್ನು ಮಾರುವುದರಲ್ಲಿ ಪ್ರಗತಿಯತ್ತ ಸಾಗಬಹುದು. ಶನಿಯು ಮೇಷ ಲಗ್ನಕ್ಕೆ 10ನೇ ಮನೆಯವನು. ಆದ ಕಾರಣದಿಂದ ದೊಡ್ಡದಾದ ಕಾರ್ಖಾನೆಯನ್ನು ನಿರ್ಮಿಸಿ ಹಲವಾರು ಜನರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿ ಅಪಾರ ಹಣವನ್ನು ಗಳಿಸುವ ಒಬ್ಬ ದೊಡ್ಡ ಉದ್ಯಮದಾರನಾಗಬಹುದು. ಮೇಷ ಲಗ್ನದವರಿಗೆ ಯೋಗ. ಮೇಷ ಲಗ್ನದವರಿಗೆ ರವಿ ದೆಸೆಯಲ್ಲಿ ಮತ್ತು ಗುರು ದೆಸೆಯಲ್ಲಿ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ಮೇಷ ಲಗ್ನದವರಿಗೆ ರವಿ ದೆಸೆ ಬಂದ ಕೂಡಲೇ ಇವರ ತಂದೆಯಿಂದ ಮತ್ತು ಸರ್ಕಾರದಿಂದ ಇವರಿಗೆ ವಿಧ ವಿಧವಾದ ಲಾಭಗಳು ಪ್ರಾಪ್ತವಾಗುತ್ತದೆ. ರವಿ ದೆಸೆಯಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವುದು ಉತ್ತಮ. ಸರ್ಕಾರಿ ಕೆಲಸ ಕಾರ್ಯಗಳು ಮೇಷಲಗ್ನದವರಿಗೆ ರವಿ ದೆಸೆ ಅಥವಾ ರವಿ ಭುಕ್ತಿಗಳಲ್ಲಿ ಹೆಚ್ಚು ಅನುಕೂಲಕರವಾಗುತ್ತದೆ. ಗುರು ದೆಸೆಯಲ್ಲಿ ಅಪಾರವಾದ ಲಾಭ ಮತ್ತು ಅದೃಷ್ಟಗಳನ್ನು ಇವರು ಪಡೆದುಕೊಳ್ಳುವ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿರುತ್ತಾರೆ. ಆದರೆ ಗುರುದೆಸೆಯಲ್ಲಿ ಹೆಚ್ಚು ಖರ್ಚಾಗುತ್ತಿರುತ್ತದೆ.
ಆ ಖರ್ಚಿಗೆ ಹೆದರದೆ ಧೈರ್ಯವಾಗಿ ಖರ್ಚುಗಳನ್ನು ಮಾಡಬೇಕು. ಆಗ ಅಪಾರವಾದ ಲಾಭ ಪ್ರಾಪ್ತಿಯಾಗಲು ದಾರಿಯಾಗುತ್ತದೆ. ಗುರುದೆಸೆಯಲ್ಲಿ ಆರ್ಥಿಕ ಲಾಭ ಒಂದೇ ಅಲ್ಲದೆ ಬಗೆ ಬಗೆಯ ಭಾಗ್ಯಗಳು ಪ್ರಾಪ್ತವಾಗುತ್ತವೆ. ಹಣ ಒಂದೇ ಅಲ್ಲದೆ ಹಣಕ್ಕಿಂತಲೂ ಅಮೂಲ್ಯವಾದ ಬಗೆ ಬಗೆಯ ಭೋಗಭಾಗ್ಯಗಳು ಗುರುದೆಸೆಯಲ್ಲಿ ಮೇಷ ಲಗ್ನದವರಿಗೆ ಒಲಿದು ಬರುತ್ತದೆ. ಮೇಷ ಲಗ್ನದವರು ರವಿಯ ದಶಾಭುಕ್ತಿಗಳಲ್ಲಿ ಮತ್ತು ಗುರು ದಶಾಭುಕ್ತಿಗಳಲ್ಲಿ ಮಹತ್ತರವಾದ ಕೆಲಸ ಕಾರ್ಯಗಳನ್ನು ಮಾಡಿದರೆ ಆ ಮಹತ್ತರವಾದ ಕೆಲಸ ಕಾರ್ಯಗಳು ಶಾಶ್ವತವಾಗಿ ಇವರಿಗೆ ಒಳಿತನ್ನು ಮಾಡುತ್ತವೆ. ಮೇಷ ಲಗ್ನದವರು ಭಾನುವಾರದಂದು ಮತ್ತು ಗುರುವಾರದಂದು ಮಹತ್ ಕಾರ್ಯಗಳನ್ನು ಮಾಡುವುದು ಉತ್ತಮ ಫಲವನ್ನು ಕೊಡುತ್ತದೆ. ಮೇಷ ಲಗ್ನದವರು ಯಾರನ್ನಾದರೂ ಭೇಟಿ ಮಾಡಬೇಕೆಂದರೆ ಬುಧವಾರದಂದು ಭೇಟಿ ಮಾಡುವುದು ಒಳ್ಳೆಯದು. ಹಣಕಾಸಿನ ವ್ಯವಹಾರವನ್ನು ಶುಕ್ರವಾರದಂದು ಮಾಡುವುದು ಉತ್ತಮ ಪ್ರತಿಫಲವನ್ನು ಕೊಡುತ್ತದೆ. ವಾಹನವನ್ನು ಖರೀದಿಸಲು, ನೆಲೆಗಳ ವಿಚಾರದಲ್ಲಿ ಪ್ರಗತಿ ಹೊಂದಲು, ಮನೆಗಳ ವಿಚಾರದಲ್ಲಿ ಅನುಕೂಲತೆಗಳು ದೊರೆಯಲು ಸೋಮವಾರದಂದು ಪ್ರಯತ್ನಿಸಬೇಕು. ಕೋರ್ಟ್, ಪೊಲೀಸ್ ಠಾಣೆ, ಜಗಳ, ಸಾಲ ವಸೂಲಾತಿ ಮುಂತಾದ ಕೆಲಸ ಕಾರ್ಯಗಳನ್ನು ಬುಧವಾರದಂದು ಮಾಡಿದರೆ ವಿಜಯ ಪ್ರಾಪ್ತಿಯಾಗುತ್ತದೆ. ಮದುವೆ ವಿಚಾರಕ್ಕಾಗಿ ಶುಕ್ರವಾರದಂದು ಪ್ರಯತ್ನಿಸುವುದು ಶುಭವನ್ನು ಉಂಟು ಮಾಡುತ್ತದೆ. ಮೇಷ ಲಗ್ನದವರು ಮಂಗಳವಾರದಂದು ಯಾವ ಕೆಲಸ ಕಾರ್ಯಗಳನ್ನು ಮಾಡದಿರುವುದು ಉತ್ತಮ. ಮೇಷ ಲಗ್ನದವರು ಕುಜನ ದಶಭುಕ್ತಿಗಳಲ್ಲಿ ಹೆಚ್ಚು ಜಾಗೃತಿಯಾಗಿ ಇರಬೇಕು. ಉದ್ಯೋಗ ವ್ಯಾಪಾರಗಳಲ್ಲಿ ಹೆಚ್ಚು ಪ್ರಗತಿ ಹೊಂದಲು ಶುಕ್ರವಾರದಂದು ಮತ್ತು ಶನಿವಾರದಂದು ಕಾರ್ಯನಿರತರಾದರೆ ಉತ್ತಮ ಪ್ರತಿಫಲ ಕಟ್ಟಿಟ್ಟಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.